ಸೋದರ ಮಾವ ಅವರು, ನಮ್ಮ ಮನೆಯವರು, ನಮ್ಮ ತಾಯಿಗಿಂತ
ಓ
ನಮ್ಮಮ್ಮಾರ
ಇಪ್ಪತ್ತು ವರ್ಷಕ್ಕೆ ಸಣ್ಣವ್ರು ಅವರು, ನಮ್ಮ ಮನೆಯವರು.
ಹಾಂ ಹಾಂ ಹ್ಮ್
ನಮ್ಮಪ್ಪರ ಅಕ್ಕರ ಮಗಳು. ಈ ಕಡೆ ಆ ಕಡೆ ಇದಾರಲ್ಲ ನಮ್ಮಪ್ಪನ ಅಕ್ಕಾರ, ಅಲ್ಲೇ ಹೋಗಿ ಎದೆ ಹಾಲು ಕುಡಿಯಾಕತ್ತಾನ.
ಹ್ಮ್ ಓ
ಇವ್ರು ತಾಳಿ ಕಟ್ಟದ್ ಬಿಟ್ಟ.
ಓ ಮದ್ವೆಯಾಗ ಹುಡ್ಗ ಎದೆಯಲ್ಲಿ ಕುಡಿತಾ ಇರೋದು.
ಅಂದರೆ
ನಮ್ಮ ಅಪ್ಪಾಜಿ ಹನ್ನೊಂದು ವರ್ಷ ಎದೆ ಹಾಲು ಕೊಡ್ತಾರೆ.
ಹ್ಮ್
ಇವ್ರಿಗೆ ಮದುವೆ ಆದಾಗ ನಮ್ಮ ಅಪ್ಪಾಜಿಗೆ ಹನ್ನೊಂದು ವರ್ಷ, ಇವ್ರಿಗೆ ಐದು ವರ್ಷ.
ಇಲ್ಲೇ ನನ್ನ ಇಲ್ಲೇ ಇಟ್ಕೊಂಬಿಟ್ರ ನಮ್ಮ ತಾತನೂ ಅಜ್ಜಿನೂ ಇಲ್ಲೇ ಇಟ್ಕೊಂಡು ಅಲ್ಲೇ ಮಾವ ಅನ್ನೋದು ಮತ್ತು ಮಾಮ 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 ಅಂತಿದ್ವಿ ಅವಾಗ.
ಹ್ಮ್ ಹ್ಮ್ ಓ, ಮಾವ ಅಂತ ಇದ್ದಿದ್ದ ನೀವು ಮದ್ವೆ ಆದ್ಮೇಲೂ ಮಾಮ?
ಮಾಮನ
ಮಾಮನ ಅಂದೇವಿ, ಮಕ್ಕಳಾದ್ರೂ ಮಾಮನ ಅಂತಿದ್ವಿ.
ಹಾ,
ಇಲ್ಲಮ್ಮ,
ಮನೆ ಬಿಟ್ಟು
ನೀವು ಹೋಗಿ.
ಅವಾಗ ಅಯ್ಯೋ ಎಲ್ಲಿ ಕಳಿಸ್ಬೇಕು ನಮ್ಮ ತಾತಾರ ಹೊರಗೆ ಹೆಣ್ಮಕ್ಳನ್ನ.
ಹಾ. ರಜತರಂಗದ ಧ್ರುವತಾರೆ ಪುಸ್ತಕವನ್ನು ಟೋಟಲ್ ಕನ್ನಡದವರು ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಲೇಖಕರಾದಂಥ ವಿ ಶ್ರೀಧರ್ ಅವರು ಕಲ್ಪನಾ ಅವರ ಬದುಕಿನ ಬಗ್ಗೆ ಅವಲೋಕನ ಮಾಡಿ ಸಮಗ್ರವಾಗಿ ಮಿನುಗುತಾರೆ ಕಲ್ಪನಾ ಅವರ ಸಂಸ್ಕರಣ ಗ್ರಂಥವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲೇಬೇಕು. ಕಲ್ಪನಾ ಬದುಕಲ್ಲಿ ಯಾವ ರೀತಿ ಆಯಿತು, ಏನೆಲ್ಲ ಆಯಿತು ಅಂತ ನಿಮ್ಮಲ್ಲಿ ಕುತೂಹಲ ಇದ್ದರೆ ಈಗ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮೂಲಕ ಈ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಸ್ವಂತೂರು ತವ್ರ ಮನೆ ಅವರು?
ಇದೇ
ಇದೇ ತವ್ರ ಮನೆ.
ನಮ್ಮ
ಗಂಡನವರು?
ಇದೇ
ನಮ್ಮ ಹಂಗಲ್ಲ, ನಮ್ಮ
ಆ ಇದೆ ಹೆಂಗೆ?
ಅಂದ್ರೆ ಸೋದರ ಮಾವ ಅವರು, ನಮ್ಮ ಮನೆಯವರು, ನಮ್ಮ ತಾಯಿಗಿಂತ
ಓ
ನಮ್ಮಮ್ಮಾರ
ಇಪ್ಪತ್ತು ವರ್ಷಕ್ಕೆ ಸಣ್ಣವ್ರು ಅವರು, ನಮ್ಮ ಮನೆಯವರು.
ಹಾಂ ಹಾಂ ಹ್ಞೂ.
ನಮ್ಮಪ್ಪರ ಅಕ್ಕರ ಮಗಳು.
ಓ, ಸೋದ್ರ ಮಾವನ ಮಗಳನ್ನೇ ಮದುವೆ ಆಗ್ಬಿಟ್ರು.
ಹೌದಾ?
ಇಲ್ಲಿ ಇಲ್ಲಿ ಅದಾರ ನೋಡ್ರಿ, ಫೋಟೋದಾಗ ಅದಾರ, ಅಲ್ಲಿ ಇಲ್ಲಿ ಅದಾರ, ತೋರಿಸ್ತೀನಿ ನಡ್ರಿ.
ಹ್ಮ್ ಬನ್ನಿ ಬನ್ನಿ ಅಮ್ಮ.
ಆಯ್ತು.
ಇಲ್ಲಿ ಇದಾರ,
ಎಲ್ಲಿ?
ತಡ್ರಿ ಒಂದು ನಿಮಿಷ.
ಲೈಟ್ ಅಲ್ಲಿ ದೊಡ್ಡ ಇದು ಹಾಕಿತ್ತಲ್ಲ ಬ್ಯಾನರ್.
ಹ್ಮ್
ಈ ಕಡೆ ಆ ಕಡೆ ಇದಾರಲ್ಲ ನಮ್ಮಪ್ಪನ ಅಕ್ಕಾರ, ಅವ್ರಿಗೆ ಇವ್ರಿಗೆ ಅಂದ್ರೆ ಇಪ್ಪತ್ತು ವರ್ಷ ಪ ಫರ್ಕು
ಹ್ಮ್ ಓಕೆ. ಹ್ಮ್ ಓ, ಇಪ್ಪತ್ತು ವರ್ಷ ವ್ಯತ್ಯಾಸ.
ವ್ಯತ್ಯಾಸ.
ಅಂದ್ರೆ ನಮ್ಮ ತಾಯಿಯವ್ರ ಎದೆ ಹಾಲು ಕುಡ್ದಾರ ಅವ್ರು ತಮ್ಮ.
ಹ್ಮ್ <laughs> ಹಂಗೆ.
ಅಂದ್ರೆ ಹ್ಞೂ ಅಂದ್ರೆ ನಮ್ಮ ಅಪ್ಪಾಜಿ ಹನ್ನೊಂದು ವರ್ಷ ಎದೆ ಹಾಲು ಕೊಡ್ತಾನ ನಮ್ಮ ಅಮ್ಮಾರ್ದು, ನಮ್ಮ ಅಜ್ಜಿದು.
ಹಾ. ಹ್ಮ್ ಓ ಮೈ ಗಾಡ್, ಇದ್ಯಾವ್ದು ಸರ್ ಹೊಸ ಇತಿಹಾಸ?
ಹಾಂ, ಇತಿಹಾಸ
ಹನ್ನೊಂದು ವರ್ಷ.
ಇತಿಹಾಸ
ಇವ್ರಿಗೆ ಮದುವೆ ಆದಾಗ ನಮ್ಮ ಅಪ್ಪಾಜಿಗೆ ಹನ್ನೊಂದು ವರ್ಷ, ಇವ್ರಿಗೆ ಐದು ವರ್ಷ.
ಹ.
ನಮ್ಗೆ ಗೊತ್ತೇ ಇಲ್ಲ ಮ್ಯಾರೇಜ್.
ಐದು ವರ್ಷ ಅಂದ್ರೆ ಕೂಸು ಇನ್ನು.
ಹ್ಞೂ ತಾಳಿ ಕಟ್ಟಬೇಕಾರೆ ಹುಡ್ಕ್ಯಾಡ್ರ ಇವ್ ತಾಳಿ ಕಟ್ಟಕ್ಕಿಲ್ಲ ಇಲ್ಲ.
ಹ್ಮ್ ಹ್ಮ್
ಹಿತ್ತಲ ಬಾಗಲ್ದಾಗ ನಮ್ಮ ಅಮ್ಮ ಕೂರ್ತೈತಿ, ನಮ್ಮ ಅಜ್ಜಿ.
ಹ್ಮ್
ಅಲ್ಲೇ ಹೋಗಿ ಎದೆ ಹಾಲು ಕುಡಿಯಾಕತ್ತಾನ.
ಓ
ಇವ್ರು ತಾಳಿ ಕಟ್ಟೋದು ಬಿಟ್ಟು
ಓ ಮದ್ವೆಯಾಗ ಹುಡ್ಗ ಎದೆಯಲ್ಲಿ ಕುಡಿತಾ ಇರೋದು
ಅಂದ್ರೆ
ಅತ್ತಿಯರು ಆಗೋರು ಅತ್ತಿಯರು ಆಗೋರು ಬಾರಾಮುಲ್ಲ ಅಲ್ಲಿ ತಾಳಿ ಕಟ್ಟೋದು ಬಿಟ್ಟಿಲ್ಲ, ಅವ್ರು ಅವನು ಎದೆ ಹಾಲು ಕುಡಿಯಾಕ ಬಂದಾನ ಅಂತಂತಂದು.
ಅಂದ್ರೆ? ಹ್ಮ್ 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 ಅಂದ್ರೆ ಆಡೋ ವಯಸ್ಸಿಗೆ ಮದ್ವೆ ಆಗ್ತೈತಲ್ಲ ಅವಾಗ.
ನಮ್ಮ ದೊಡ್ಡ ಮಾವರ್ದು ಮದುವೆ ಆಗುವಾಗ ಇವ್ರು ಸಣ್ಣವರೆಲ್ಲ ಬಿಟ್ಟು ಮಾಡಬಾರ್ದು ಅನ್ನೋದಕ್ಕೆ ನನ್ನ ಮಾಡ್ಯಾರ.
ಓಕೆ.
ನಮಗೇನು ಗೊತ್ತೇ ಇಲ್ಲ ಮದ್ವೆ ಮ್ಯಾರೇಜ್ ಹಂಗೆ ಅನ್ನೋದ ಗೊತ್ತಿಲ್ಲ ನಮ್ಗೆ.
ಹಾ ಹಾ ಹಾ. ಆಮೇಲೆ ಆಮೇಲೆ ಗೊತ್ತಾಯ್ತಾ ಮದ್ವೆ ಆದ್ಮೇಲೆ ಐದು ವರ್ಷ?
ಈ ಈಗಲವ್ರದ್ದು ಎಲ್ಲಾರ್ದು ನೋಡಿ ನಮ್ಮದು ಹಿಂಗೆ ಹಾಕಿತ್ತಲ್ಲ ಅಂತಿದ್ದೇವೆ ಅಂತೀವಿ ಅವಾಗ.
ಹಾ ಹಾ. ಹೆಂಗಾಯ್ತು ಮದ್ವೆ ಐದು ವರ್ಷದಲ್ಲಿ? ನಿಮ್ಗೆ ಏನೆಲ್ಲ ನೆನಪಿತ್ತು?
ಅಲ್ಲೇ ದೇವ್ರ ಮುಂದೆ ಏನೇ ಇಲ್ಲ ನೆನಪು. ಅವಾಗ ಇಷ್ಟೊಂದು ನಮ್ಗೆ ಇದೂ ಇರ್ತಿರ್ಲಿಲ್ಲ.
ಹ್ಮ್
ಎಲ್ಲೇ ದೇವ್ರ ಮುಂದೆ ಕುಂದ್ರಿಸಿ ಆಕಿಗೆ ಹಾಕ್ಯಾರಂತ, ಅಲ್ಲೇ ತಾಳಿ ಮಾಂಗಲ್ಯ ಕಟ್ಸ್ಯಾರ.
ಹ್ಮ್. ಹ್ಮ್.
ಏನು ಅಷ್ಟೊಂದು ನಮ್ಗೆ ಇದನ್ನ ಇಲ್ಲ, ಗೊತ್ತಿಲ್ಲ.
ನಿಮ್ಗೆ ಇವರೇ ನನ್ ಗಂಡ ಅಂತ ನಾಲೆಡ್ಜ್ ಬಂದಿದ್ದು ಯಾವಾಗ?
ನಾಲೆಜ್ ಅಂತಂದ್ರೆ ನಮ್ಮ ತಾಯಿ ಎದೆ ಹಾಲು ಬಿಟ್ಗಪ್ಲೆ ನಾವು ಅಲ್ಲೇ ಜೋಪಾನ ಆಗ್ಬಿಟ್ಟೇವಿ.
ಹಾ. ಓ.
ಅಜ್ಜಿ ಮನ್ಯಾಗನ ನನ್ನಲ್ಲೇ ಬಿಟ್ಬಿಟ್ಟಾಳ.
ಹಾ ಹಾ.
ಮಕ್ಕಳು ಭಾಳ, ಆರು ಮಕ್ಕಳು, ಬಡತನ, ಊಟಕ್ಕೆ ಜಾಸ್ತಿ ಇರ್ತಿದ್ದಿಲ್ಲ.
ಹ್ಮ್. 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 ಹ್ಮ್.
ನಮ್ಮ ತಂದೆಯವ್ರು ಜಾಸ್ತಿ ದುಡಿತಿರ್ಲಿಲ್ಲ.
ಹ್ಮ್.
ಹೀಗಾಗಿ ಅವರು ಇಲ್ಲೇ ನನ್ನ ಇಲ್ಲೇ ಇಟ್ಕೊಂಬಿಟ್ರ ನಮ್ಮ ತಾತನೂ ಅಜ್ಜಿನೂ ಇಲ್ಲೇ ಇಟ್ಕೊಂಡು ಅಲ್ಲೇ ಮಾವ ಅನ್ನೋದು, ಮತ್ತು ಮಾಮ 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 ಅಂತಿದ್ವಿ ಅವಾಗ.
ಹ್ಮ್ ಹ್ಮ್. ಓ, ಮಾವ ಅಂತ ಇದ್ದಿದ್ದ ನೀವು? ಮದ್ವೆ ಆದ್ಮೇಲೂನು ಮಾಮ?
ಮಾಮನ
ಮಾಮನ ಅಂದೇವಿ, ಮಕ್ಕಳಾದ್ರೂ ಮಾಮನ ಅಂತಿದ್ವಿ.
ಹಾ. ಹಾ, ಆಮೇಲೂ ಮಾಮನೇ ಅಂತ ಇದ್ದಿದ್ದು ಮುಂಚೆಯಿಂದಲ್ರಿ?
ಇಲ್ಲೇ ನಮ್ಮ
ಹೋಗ್
ಹೌದು.
ನಮ್ಮ ಭಾಗದಾಗೆಲ್ಲ ಮೇಡಮ್ ಅವ್ರು ಏನೈತಂದ್ರೆ ಮಾವ ಮಾವ ಮಾಮ, ಮಾವಗಳಿಗೆ ಮಾವ, ನನ್ನ ಅಕ್ಕನ ತಮ್ಮಗಳಿಗೆ
ಹ. ಹ್ಮ್. ಹ್ಮ್. ಹ್ಮ್.
ಹ್ಞೂ
ಅಣ್ಣಗಳಿಗೆ ಮಾವನ ಅನ್ನೋದು.
ಹೌದು.
ಹ್ಞೂ
ಮಾಮ ರೀ ಮಾವ ರೀ.
ಹ್ಮ್.
ಹ್ಞೂ
ಓಕೆ, ಮದ್ವೆ ಆದ ನಂತರನು ಹಂಗೆ ಇದ್ ಮಾಡ್ತಾ ಇದ್ರಿ.
ಹಂಗೆ.
ಹಂಗಾಯ್ತು.
ಹಾಗಾದ್ರೆ ಎಷ್ಟನೇ ವಯಸ್ಸಿಗೆ ನಿಮಗೆ ಮಕ್ಕಳಾಗಿದ್ದು
ನಮ್ಗೆ
ನೆನ್ಪಿದ್ಯಾ?
ಎಷ್ಟು ಅಂತಂತಂದ್ರೆ ಮ್ಯಾರೇಜ್ ಆದ ಇದು ಋತುಮತಿ ಆದಾಗ ನಾನು ಹನ್ನೊಂದು ತುಂಬಿ ಹನ್ನೆರಡರಾಗಿದ್ದೆ.
ಹ್ಮ್. ಹ್ಮ್.
ಆಮೇಲೆ ಆಗಿ ಒಂದು ಐದು ವರ್ಷ.
ಅಂದ್ರೆ ಒಂದ್ ಎಂಟನೇ ಕ್ಲಾಸ್ ಆ ರೀತಿ, ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್.
ಹಾಂ ಹ್ಞೂ ಅಲ್ಲೇ ನಾವು ಸ್ಕೂಲ್ಗಿನೂ ಹೋಗಿಲ್ಲ.
ಹಾ. ಓ,
ಸ್ಕೂಲ್ಗೆ ಕಳ್ಸೇ ಕಳಿಸ್ತಿದ್ದೇ ಇಲ್ಲ ಮನ್ಯಾಗ.
ಸ್ಕೂಲ್ ಅಂದ್ರೆ ಏನಂತಲೂ ನೋಡಿಲ್ಲ ನೀವು, ಒಂದಿನ ಕುತ್ಕೊಂಡಿಲ್ಲ,
ಅಲ್ಲ, ಹೋಗೇ ಹೋಗೇವಿ ಅಷ್ಟೇ. ಏನಪ್ಪ ಈಗ ಹೋದ್ಗಪ್ಲೆನ ಎಲ್ಲಾರ ಹೋಗೋದು, ಆಡೋದು, ಅಂಥವು ಇಂಥವು ಮಾಡೋದು, ಇಂಥದೇ ಬರೀ ಒಟ್ಟು ಅವಾಗ ಆಟ ಆಡೋದು ಅಷ್ಟೆ.
ಬರೀ ಆಟ ಆಡೋದಷ್ಟೇ. ಐದು ವರ್ಷಕ್ಕೆ ಮದ್ವೆ ಅಂದ್ರೆ ಇನ್ನೇನ್ ಕಲಿಯಲಿಕ್ಕಾಗುತ್ತೆ ಹೇಳಿ?
ಕ
ಮದ್ವೆ ಆಯ್ತು ಇಲ್ಲ ಅಜ್ಜಿ ಮನೆಯಲ್ಲಿ.
ಇಲ್ಲ, ಆವಾಗಿನ ಕಾ ಅಲ್ಲಿ ಆವಾಗಿನ ಕಾಲ್ಮಾನ ಆಗಿತ್ತು.
ಹಂಗೆ ಇತ್ತಲ್ಲಮ್ಮ.
ಹ.
ಹೊರಗೆ ಹೆಣ್ಮಕ್ಳನ್ನಂತ ಕಳಿಸ್ತಿದ್ದೇ ಇರಲಿಲ್ಲ
ಇಷ್ಟೊಂದು ನಾಲೆಜ್ ಇದ್ದಿದ್ದಿಲ್ಲ ಅವಾಗ.
ಹೌದು.
ನಾವು. ಅವರು ನಮ್ಮ ತಾತಾರು ಅವರು ಇದಾದರೂ ಕೂಡ ನಾವು ಅಲ್ಲಿ ಹೊರಗೆ ಹೋಗಂಗಿರಲಿಲ್ಲ. ನಿಮ್ದು ಇಲ್ಲಿ ಯಾಕೆ ಬರ್ತೀರಿ ನೀವು ಹೊರಗೆ, ಅಲ್ಲೇ ಹಿತ್ತಲ ಕಡೆನೇ ಹೋಗ್ರಿ ನೀವು ಅನ್ನೋರು.
ಹ್ಮ್. ಹ್ಮ್. ಓಕೆ, ಹೊರ್ಗಡೆ.
ಹಾಂ, ಹೊರಗಡೆ ಯಾರು ಗಂಡು ಮಕ್ಳು ಕುಂತ್ರೆ ಬಿಡ್ತಿರ್ಲಿಲ್ಲ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಇಲ್ಲ ಇಲ್ಲ ಇಲ್ಲ.
ಅಷ್ಟು ಸ್ವಾತಂತ್ರ್ಯನೂ ಇರ್ತಾ ಇರ್ಲಿಲ್ಲ. ಒಳಗಡೆನೆ ಆಟ ಆಡ್ಕೋಬೇಕು, ಒಳಗಡೆ ಇರ್ಬೇಕು.
ಹಾಂ, ಒಳಗೆ ಇರಬೇಕು, ಸ್ವತಂತ್ರ.
ಅಡಿಗೆ ಕೆಲ್ಸ ಹಂಗಾದ್ರೆ
ಹ್ಞೂ ಅಡುಗೆ ಕೆಲಸ ನಮ್ಮ ಅಜ್ಜಿ ಮಾಡ್ತಿದ್ರು.
ಎಷ್ಟನೇ ವಯಸ್ಸಿಗೆ ನೀವು ಅಡ್ಗೆ ಕೆಲ್ಸ ಕಲಿಸ್ತಾ ಇದ್ರು ಅವಾಗಿನ ಕಾಲದಲ್ಲಿ? ಯಾಕಂದ್ರೆ ನೀವು ಐದು ವರ್ಷಕ್ಕೆ ಮದ್ವೆ ಆಯ್ತು.
ಮದುವೆ ಆಯಿತು, ಆಮೇಲೆ ಬರೀ ಆಟ ಆಡೋದು ಆದ ಇದು ಮಾಡ್ತಿದ್ವಿ.
ಹ. ಮದ್ವೆ ಆದ್ರೂ ಆಟ ಆಡ್ತಾ ಇದ್ರಾ?
ಹೌದು, ಮದುವೆ ಆಗಿ ಐದು ವರ್ಷದಾಗ ಮತ್ತೇನು ಮಾಡೋಕ್ಕಾಗತ್ತೆ, ನಾವು ಆಟ ಆಡ್ತಿದ್ವಿ. ಈಗ ಇಂಥವೆಲ್ಲ ಕೋಲು ಆಡೋದು ಅದು ಏನೋ ಈ ನಿಮ್ಗೆ ಗೊತ್ತಾಕತ್ತೆ ಇಲ್ಲ, ಇದು ಏನಾದ್ರು ಮಣ್ಣು ತರೋದು, ಆ ಗುಳ್ಳವ್ವ ಅಂಥೇಳಿ ಶ್ರಾವಣದೊಳಗೆ ಇಡೋದು, ಇಂಥವೆಲ್ಲ ಭಾಳ ಅಂಥವೆಲ್ಲ ಆಟ ನಿಮ್ಗೆ ಹಳ್ಳಿ ಆಟ ನಿಮ್ಗೆ
ಹ. ಹ. ಕಲ್ಲು. ಹ. ಹ.
ಅಲ್ಲಿ ಇಲ್ಲಿ
ಗೊತ್ತಾಗಲ್ಲ.
ಆ ಹಾ.
ಹೋದ ಮಾಯ ಆಗ್ಬಿಟ್ಟು ಈಗೆಲ್ಲ.
ಹಾಂ
ಹ್ಮ್. ಇವಾಗಿನ ಮಕ್ಳಿಗೆಲ್ಲ ಸ್ವಲ್ಪ ಪರಿಚಯ ಇರಲ್ಲ.
ಹಾಂ, ಅವಾಗೆಲ್ಲ ಹಿಂಗೆ ಆಟ ಆಟ ಆಡ್ಕೊಂತ ಆಟ ಆಡ್ಕೊಂತ ಬಂದ್ವಿ.
ಹ್ಮ್. ಅವಾಗ ನಿಮ್ಮಮ್ಮ, ಏ ನಿಮ್ಮ ಅತ್ತೆ ಆಗಿರ್ಬೋದು, ನಿಮ್ಮ ಏ ಮದ್ವೆ ಆಗಿದೆ ಆಟ ಆಡ್ತಾ ಇದೀಯಲ್ಲ ಸುಮ್ನೆ ಗಪ್ ಕುತ್ಕೋ ಅಂತ ಹೇಳ್ತಾ ಇರ್ಲಿಲ್ವಾ?
ಅಲ್ಲಲ್ಲ, ಅಂತಿದ್ದಿಲ್ಲ ಅವಾಗ.
ಇಲ್ಲ
ಅಂತಿರ್ಲಿಲ್ಲ. ಆ.
ಇಲ್ಲ, ಅವರೇ ಮಾಡ್ತಿದ್ರು ನಮ್ಮನ್ನು ಜಾಸ್ತಿ ಅಡ್ಗೆಗೆ ಹಚ್ತಿದ್ರಲ್ಲ, ಇಲ್ಲ ಮಾಡ್ತಿರ್ಲಿಲ್ಲ ಅವಾಗ.
ಹ್ಮ್.
ಈ ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟು ಇಷ್ಟಿಷ್ಟು ರೊಟ್ಟಿ ಮಾಡೋಕೆ ಇಷ್ಟಿಷ್ಟ ಕಲಿಸ್ತಿದ್ರು ಫಸ್ಟ್, ಇಟ್ಟಿಟ್ಟು ಮಾಡು ಇಟ್ಟಿಟ್ಟು ಮಾಡು ಅಂಥೇಳಿ
ಹಾ, ಕಲಿ ಕಲ್ಸೋದು
ಚಿಕ್ಕಾಲಿ
ಕಲ್ಸೋದು.
ಸ್ವಲ್ಪ ಸ್ವಲ್ಪ.
ಹಾಂ, ಇಟ್ಟು ಚಿಕ್ಕಾಲೆ ಅಂಥೇಳಿ ಮಾಡಿ ಇಟ್ಟಿಟ್ಟು ಮಾಡಿ ನಾವು
ಚಿಕ್ಕಾಲಿ ಚಿಕ್ಕಾಲಿ ಅಂತ ಮಾಡ್ತೀವಿ.
ಹ್ಮ್.
ಇಷ್ಟಿಷ್ಟು ಮಾಡಿದ ಗಪ್ಲೆ ಹೋಗಿ ಎಲ್ಲರಿಗೆ ಅಜ್ಜಾರ್ಗೆಲ್ಲರಿಗೆ ತಾತಾರ್ಗೆಲ್ಲರು ತೋರ್ಸೋರು, ನೋಡಿ ಇಲ್ಲಿ ರೊಟ್ಟಿ ಮಾಡ್ಯಾಳ ರೊಟ್ಟಿ ಮಾಡ್ಯಾಳ ಅಂಥೇಳಿ.
ಆ, ಹಾ, ಹಾ.
ಹಾಂ, ಹಂಗೆ.
ಹಿಂಗಾಯ್ತು. ಆಮೇಲೆ ಎಷ್ಟನೇ ವಯಸ್ಸಿಗೆ ನಿಮಗೆ ಮಕ್ಕಳಾಗಿದ್ದು ಋತುಮತಿ ಆದ ನಂತರ?
ಹಾಂ, ಐದು ಐದು ವರ್ಷ ಐದು ವರ್ಷಕ್ಕೆ ಅಂದ್ರೆ ಇವರು ಜಾಸ್ತಿ ಕುಸ್ತಿ ಆಡೋದು ಅದು ಇದು ಜಾಸ್ತಿ ಮಾಡ್ತಿದ್ರಲ್ಲ, ಹಿಂಗಾಗಿ
ಹ್ಮ್. ಹಾ. ಬಸವರಾಜ್ ಅವರು. ಹ್ಮ್.
ನಾವು ಕುಸ್ತಿ ಆಡ್ತಿದ್ರಿ.
ಹಾಂ ಕುಸ್ತಿ ಆಡ್ತಿದ್ರು.
ಹ್ಮ್.
ಮತ್ತು ಬಂಗಾರ ಕಡೆ ತಂದರು ಕುಸ್ತಿ ಆಡಿ ಗೆದ್ದು.
ಹ್ಮ್. ಗೆದ್ದು.
ಅದ ಯಾತನ್ ಮೇಡಮ್ ಅವರ
ಹ್ಮ್. ನೀವು ಹೋಗಿದ್ರಾ?
ಹಾಂ, ಇಲ್ಲಮ್ಮ,
ಏ ಅವ್ರ ಮನೆ ಬಿಟ್ಟು
ನೀವು ಹೋಗಿದ್.
ಅವಾಗ ಅಯ್ಯೋ ಎಲ್ಲಿ ಕಳಿಸ್ಬೇಕು ನಮ್ಮ ತಾತಾರು ಹೊರಗೆ ಹೆಣ್ಮಕ್ಳನ್ನ.
ಆ. ನೀವು ನಿಮ್ಮ ಗಂಡನ್ನ ಯಾವಾಗ ನೋಡಿದ್ದಂದ್ರೆ ಚಿಕ್ಕ ವಯಸ್ಸಲ್ಲಿ ಒಟ್ಟಿಗೆ ಆಟಾಡ್ತಾ ಇದ್ರಾ ಇಬ್ರುನು?
ಒಟ್ಟಿಗೆ ಆಟ ಆಡ್ತಿದ್ವಿ ನಾವು, ಒಟ್ಟಿಗೆ ಆಟ ಆಡ್ತಿದ್ರು.
ಹ್ಮ್.
ನನ್ಗೆ ಅವ್ರಿಗೆ ಜಾಸ್ತಿ ಹೆದರ್ತಿದ್ದೆ, ನಮ್ಮ ನಮ್ಮ ಮನೆಯವ್ರ ಅಣ್ಣಾರಿಗೆ ಹೆದರ್ತಿದ್ದಿಲ್ಲ ನಾನು, ತಡಿಯ ಕರಿತೀನಿ ಅವನು ಅಂತ
ಯಾಕೆ? ಆ. <laughs> ಹೆದ್ರಿಕೆ ಯಾಕೆ?
ಹಿಂಗೆ. ಅಲ್ಲ ಅಂದ್ರೆ ಹಿಂಗೆ ಕೈ ಆಟ ಆಡೋದು ಹೊರಗೆ ಹೋಗೋದು ಹಿಂಗೆ ಏನೋ ಮಾಡಿದ್ಗಪ್ಲೆ ಬೇದು ಸಣ್ಣವರು ನಡೀರಿ ಒಳಗೆ ಅಂತಿದ್ರಲ್ಲ, ಅವಾಗ ನಾನು ಅವ್ರಿಗೆ ಹೆದರ್ತಿದ್ದಿಲ್ಲ, ಹೋಗ ಹೋಗ ಅಂತಿದ್ನಲ್ಲ, ತಡಿ ಹಂಗಾರೆ ಅವ್ನು ಕರಿತೀನಿ ಅಂತಿದ್ರು.
ಹ್ಮ್. ಹ್ಮ್, ಹಾ. ಆ. <laughs> ಓಕ್
ಹಿಂಗೆ ಅವ್ರಿಗೊಂದು ಸ್ವಲ್ಪ ಭಯ ಮಾಡ್ತೀವಿ, ಭಯ ಬೀಳ್ತಿದ್ದೆ ನಾನು.
ಆ, ಹಾ. ನೀವು ಯಾವಾಗ ಅಡ್ಗೆ ಮಾಡ್ಲಿಕ್ಕೆ ಆರಂಭ ಮಾಡಿದ್ದು ಮನೇಲಿ? ಅಡ್ಗೆ, ತಿಂಡಿ, ಮನೆ ಜವಾಬ್ದಾರಿ ಎಲ್ಲ.
ಹಂಗೆ ಬ ಅಂದ್ರೆ ಸ್ವಲ್ಪ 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 ಹಂಗೆ ಮಾಡೋದಲ್ಲ. ಯಾವ ಈಗ ನಮ್ಮ ಮನೆಯ ನಮ್ಮ ಮನೆಯವ್ರ ಅಣ್ಣಾರ ಹೆಂಡ್ತಿನೂ ಒಂದು ಒಂದು ಸಲ ಬಂದು ಹೋದ್ಲು, ಎರಡನೇ ಸಲಕ್ಕೆ ಅವರು ತೀರ್ಕೊಂಬಿಟ್ರು.
ಹ್ಮ್. ಹ್ಮ್.
ಅವ್ರು ಹೋದ್ರಲ್ಲ, ಅವಾಗ ಒಂದು ಸ್ವಲ್ಪ ಸ್ವಲ್ಪ ಅಡುಗೆ ಮಾಡೋದು ಏನೇನೋ ಒಟ್ಟು ಮಾಡ್ತಿದ್ವಿ, ಒಟ್ಟು ಕಲಿಸ್ತಿದ್ರ.
ಹ್ಮ್.
ಬರ್ತಾ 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 ಮಾಡ್ಕೊತನೇ ಬಂದ್ವಿ ನಾವು ಹಂಗೆ.
ದುಡ್ಮೆಗೆ ಏನ್ ಮಾಡ್ತಾ ಇದ್ರು ಮದ್ವೆ ಆದ ನಂತರ ಯಜಮಾನ್ರು? ಬಸವರಾಜ್ ಸರ್ ದುಡಿಮೆಗೋಸ್ಕರ ಇವಾಗ ಪೈಲ್ವಾನ್ ಮಾಡ್ತಾ ಇದ್ರು. ಅದ್ರ ಜೊತೆಗೆ
ಹಾಂ, ಪೈಲ್ವಾನ್ ಮಾಡ್ತಿದ್ರು, ಹೊಲಕ್ಕೂ ಹೋಗ್ತಿದ್ರು.
ಹ್ಮ್. ಎಷ್ಟು ಎಕರೆ ಇತ್ತು?
ಹೊಲಕ್ಕೆ ಭಾಳ ಏಳು ಎಕರೆ.
ಹ್ಮ್, ಹ್ಮ್. ಇಲ್ಲೇ.
ಇವೆಲ್ಲ ಭೂಮಿ ನಮ್ಮ ಭೂಮಿನ ಇವು.
ನಮ್ಮವ್ರೆ.
ಮುಂಚೆ ಇದನ್ನ ಉಳುಮೆ ಮಾಡ್ತಾ ಇದ್ರಿ.
ಹೌದು,
ಹ್ಮ್.
ಹೌದು, ಇವೆಲ್ಲ ಉಳುಮಿನ ಈ ಕಡೆ ಈ ಕಡೆ ಅಲ್ಲೆಲ್ಲ ಸೊಸೈಟಿ ಗಿಸೈಟಿ ಅದಾವಲ್ಲ,
ಅಲ್ಲಿ ಕ ಇಲ್ಲಿ
ಹ್ಮ್.
ಎಲ್ಲ ಫುಲ್ಲು ಎಲ್ಲ ನಮ್ಮ ಇವು ಭೂಮಿ.
ಕಂಚಗಾರೇಶ್ವರ ಗುಡಿ ಅಂತ ಐತ್ರಿ, ಅಲ್ಲಿ ಕಂಚಗಾರೇಶ್ವರ ಗುಡಿ ಅಂತ ಐತಿ, ಅಲ್ಲಿ ಮಟ್ಟ ನಮ್ದು ಜಾಗ.
ಹಾಂ, ನಮ್ಮ ಇವು ಜಮೀನು.
ಹ್ಮ್, ಹ್ಮ್.
ಆಮೇಲೆ ಎಲ್ಲ ಸೈಟ್ ಮಾಡಿಸಿದ್ರು ನಮ್ಮ ತಾತಾರ. ಏನು ಮುಂದೇನು ರೈಲ್ವೆಗೆ ಇದು ಆಗಿ ರೈಲ್ವೆದು ಇದು ಮಾಡ್ತಾರೆ ಹಂಗೆ ಹಿಂಗೆ ಅಂದ್ಕೊಂಡು ಅವ್ರು ಸೈಟ್ ಮಾಡಿಸಿದ್ರು ಅವರು.
ಹ್ಮ್. ಅವಾಗ್ಲೇನೆ?
ಆವಾಗಲೇ ಎಷ್ಟು ಎರಡು ಸಾವಿರ ಒಂದೂವರೆ ಸಾವಿರಕ್ಕೆ ಸೈಟ್ ಕೊಟ್ಟಾರ ಅವಾಗ.
ಅಷ್ಟು ಕಡಿಮೆಗೆ?
ಹೌದು, ಅವಾಗ ಹಂಗೆ ಇತ್ತಲ್ಲಮ್ಮ.
ಈ ನಾಟಕ ಕಂಪ್ನಿ ಚಾಲೂ
ಹಾ, ಹಾ.
ಹಾಂ, ಹಂಗೆ ಇತ್ತು ಅವಾಗ
ಮಾಡ್ಬೇಕಂದ್ರಮ್ಮ, ನಾಟಕ ಕಂಪ್ನಿ ಸ್ಟಾರ್ಟ್
ಹ್ಮ್.
ಎಲ್ಲ. ಮತ್ತು ನ ಇದು ಸೈಟ್ ಎಲ್ಲ ಮನೆ ಇದು ಭೂಮಿ ಮಾರಿ ನಾಟಕ ಕಂಪ್ನಿ ಚಾಲೂ ಮಾಡ್ಯಾರ ಅವರು.
ಮಾಡ್ಬೇಕಾದ್ರ
ಎಷ್ಟು ಜನ?
ನಾವೇನಂತ ದೊಡ್ಡ ಶ್ರೀಮಂತರಲ್ಲಮ್ಮ, ಎಲ್ಲ ಒಂಥರ ಸಣ್ಣ ರೈತರು.
ಹ್ಮ್. ಹಾ, ಹಾ. ಅಲ್ಲ, ಇವಾಗ ನಾಟಕ ಕಂಪ್ನಿನ ಭೂಮಿ ಮಾರಿ ಸ್ಟಾರ್ಟ್ ಮಾಡಿದಾಗ ನೀವು ಬೇಡ ಸ್ಟಾರ್ಟ್ ಮಾಡಬೇಡ ನಾಟಕ ಫಸ್ಟ್ ನಾಟಕ ಗಿಟ್ಕ ಅಂದ್ರೆ ಹಳ್ಳಿ ಕಡೆ ಹೆಂಗ್ ನೋಡ್ತಾ ಇದ್ರು?
ಅಯ್ಯೋ ಅವಾಗೆಲ್ಲ ಅಷ್ಟು ನಮಗೆಲ್ಲ ಪ್ರಜ್ಞೆ ಎಲ್ಲಿ ಬರ್ಬೇಕಮ್ಮ, ಅದನ್ನೆಲ್ಲ ನಾವೆಲ್ಲ ಇದು ಬೇಡ ಅದು ಬೇಡ ಅಂತ ಎಲ್ಲರಿಗೆ ಹೆದ್ರದ ಹೆದ್ರದ ನಾವು ಬರೇ ಒಟ್ಟು ಹಂಗೆ ಎಲ್ಲ ಧೈರ್ಯದಿಂದ ಮಾತಾಡೋದು ನಾವು ಮಾಡ್ತಿದ್ದೇ ಇರಲಿಲ್ಲ.
ಹ್ಮ್. ಹ್ಮ್. ಯಜಮಾನ್ರು ಏನ್ ಮಾಡ್ತಾರೆ ಅದಕ್ಕೆ ಸುಮ್ನೆ ಹ್ಞೂ ಅಂತ ಹೇಳೋದು.
ಸೊ ಹೌದು ಹೌದು ಹೌದು.
ಹ್ಮ್.
ಅವ್ರು ಏನು ಮಾಡ್ತಾನೆ ಅಂತಾರೆ, ಅದಕ್ಕೆ ಅಯ್ಯೋ ಓಕೆ ಅನ್ಬೇಕು.
ಹ್ಮ್.
ಯಾಕೆ ನಿಂದೇನೈತಿ ಅಂತಾರೆ ಅವರು.
ಅ- ಅ- ಒಟ್ಟಾರೆ ಎಷ್ಟು ಎಕರೆ ಜಮೀನ್ ಮಾರಿದ್ರು ನಾಟಕ ಕಂಪ್ನಿ ಆರಂಭ ಮಾಡ್ಲಿಕ್ಕೆ?
ಅದು ಒಂದು ನಾಲ್ಕು ಎಕರೆ ಒಂಬತ್ತು ಎಕರೆ.
ಒಂಬತ್ತು ಎಕರೆ ಮೇಲೆ ಮಾಡಿ
ಒಂಬತ್ತು ಎಕರೆನಾ?
ಹ್ಞೂ ಹೌದು.
ಎಷ್ಟು ದುಡ್ಡು ಸಿಕ್ತು ಅವಾಗ?
ಒಂದು ಒಂದು ನಾಲ್ಕು ಎಕರೆಕ ಹದಿನೇ ಹದಿನೆಂಟು ಸಾವಿರ ಬರೀ
ಅಲ್ಲ, ನಾಲ್ಕು ಎಕರೆಗೆ ಹದಿನೆಂಟು ಸಾವಿರ ಕೊಟ್ಟೇವಿ.
ಅಷ್ಟೇ.
ಕೊಟ್ಟಿದ್ದ ನಾಟಕ ಹತ್ತೊಂಬತ್ತು ನೂರ ಅರವತ್ತ್ಮೂರನೇ ಇಸ್ವಿ ಒಳಗೆ ನಾಟಕ ಮನಿ ಮಾಡಬೇಕಾರೆ.
ಹ್ಞೂ
ಓಕೆ, ಇವಾಗ ಅದಿದ್ರೆ ಕೋಟ್ಯಾಧಿಪತಿ.
ಅವ್ರು ಗಳಿಸ್ಬೇಕಾಗಿದ್ರೆ ಇಡೀ ಧಾರವಾಡ ಡಿಸ್ಟಿಕ ಗಳಿಸ್ಬೋದಿತ್ತು.
ಅವೆಲ್ಲ ಹಿಂದಿಲ್ದು ಏನು ನಾವು ನೆನ್ಸಂಗಿನೇ ಇಲ್ಲಮ್ಮ, ಎಲ್ಲ ಬಿಟ್ಬಿಟ್ಟೆ. ಎಷ್ಟು ನಾಟಕ ಕಂಪ್ನಿ ಆದರೂ ಅವ್ರೇನು ದುಡ್ಡು ಗಳಿಸಿಲ್ಲ, ಏನು ಗಳಿಸಿಲ್ಲ, ಅದೊಂದು ಹೆಸರು ಅಷ್ಟೆ. ಸುಮ್ಮನೆ ಮಕ್ಳು ದುಡಿತಾರ, ಮತ್ತು ಸಂತೋಷ ಅದ ಮಾಡ್ಕೊಂಡು ಬ ಮತ್ತು ಮಕ್ಳು ಅದು ಆರು ಮಕ್ಳು ಅದು ಮತ್ತೆ ಏನು ಮಾಡೋದೈತಿ.
ಹ್ಮ್. <laughs> ಓಕೆ, ಅಂದ್ರೆ ಮಕ್ಳಾದ್ಮೇಲೆ ನಾಟಕ ಕಂಪ್ನಿ ಆರಂಭ ಮಾಡಿದ್ರ ಮುಂಚೆನ ಎಷ್ಟು ಮಕ್ಳಾಗಿದ್ದು ಅಷ್ಟೊತ್ತಿಗೆ ನಾಟಕ ಕಂಪ್ನಿ ಆರಂಭ?
ಇಲ್ಲ, ನಮ್ಮ ದೊಡ್ಡ ಮಗಳು ಹುಟ್ಟಿದಾಗ ಮಾಡಿದ್ರು.
ಹ್ಮ್ ಹ್ಮ್.
ಹ್ಞೂ ಅವಾಗ ಮಾಡಿದ್ರು. ಆಕೆಗೀಗ ಎಷ್ಟು ಐವತ್ತೆಂಟನ ಐವತ್ತಾರು ಐವತ್ತೇ ವರ್ಷ ನಡೀತಾವೆ ನೋಡಮ್ಮ ಆಕೆಗೆ, ದೊಡ್ಡಾಕಿಗೆ.
ಹ್ಞೂ ಐವತ್ತು
ಹ್ಮ್. ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಿದ್ದು, ಇಲ್ಲೇನಾ?
ಇಲ್ಲೇ ಆಲೂರು ಚಲೋ ಮಾ ಆಲೂರಲ್ಲ ಫಸ್ಟ್.
ಇಲ್ಲ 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 ಇದು ಫಸ್ಟ್ ಅವರು ಚಾಲೂ ಮಾಡಿದ್ದು ಇದಕ್ಕೆ ಯಾವ ಊರು ಮಾಚಿನಹಳ್ಳಿ.
ಓ, ಮಾಚೇನಹಳ್ಳಿ.
ಹ್ಞೂ ಅಂದರೆ ಒಬ್ಬರೇ ಮಾಡಲಿಲ್ಲ,
ಆಯ್ತು. ಹ್ಮ್.
ಎರಡು ಮಂದಿ ಕೂಡಿ
ಇಲ್ಲಿ ಹ ಮುದುಕಪ್ಪ ಹರ್ಕುಣಿ ಅಂತ ಇದ್ದರು.
ಹ್ಮ್.
ಆ ಪಾರ್ಟಿಷ ಪಾರ್ಟ ಇದ್ರ ಮೇಲೆ ಎರಡು ಮಂದಿ ಕೂಡಿ ಮಾಡಿದ್ರು ಅದನ್ನು.
ಅವರು ಒಂದು ಎರಡು ಮಾಡಿದ್ರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.